ಈ ದಿನ ಜನುಮದಿನ, ಈ ದಿನ ಜನುಮದಿನ, ಶುಭಾಶಯ ನಮ್ಮ ಶುಭಾಶಯ, ಈ ನಗು ಈ ನಗು ತುಂಬಲಿ ಜನುಮದಿನ.
ಗೌರವ ಸಲ್ಲಿಸ್ತಾ ಇದ್ದಾರೆ. ಗೌರವವನ್ನು ಸಲ್ಲಿಸ್ತಾ ಇದ್ದಾರೆ. ಪ್ರಧಾನ ಶುಭ ಕೋರಲು ಬಂದಿದ್ದೀರಾ, ನಿಮಗೂ ಕೂಡ ಧನ್ಯವಾದಗಳನ್ನು ಕೊಡ್ತಾ ಇದ್ದೀವಿ. ಬಿಜೆಪಿ ಮುಖಂಡರಾದ ವೇಣುಗೋಪಾಲ್ ಅವರು, ಎಲ್ಲ ನಮ್ಮ ಹಿತೈಷಿಗಳು, ಸ್ನೇಹಿತರು ದಯಮಾಡಿ ವೇದಿಕೆ ಹತ್ರ. ಹುಟ್ಟುಹಬ್ಬದ ಶುಭಾಶಯಗಳು.
ಸಂತೋಷ ಆಯಿತು. ನನ್ನೆಲ್ಲ ಆತ್ಮೀಯ ಸ್ನೇಹಿತರು, ನಮ್ಮ ವಾರ್ಡಿನ ನಾಗರಿಕರು, ಎಲ್ಲ ನಮ್ಮ ಮಾತೆಯರು, ನಮ್ಮ ಹಿರಿಯರು ಎಲ್ಲರೂ ಬಂದು ನಮ್ಮ ಹುಟ್ಟುಹಬ್ಬಕ್ಕೆ ಶುಭಾಶಯವನ್ನು ಕೋರಿದ್ದಾರೆ. ಅದೇ ರೀತಿ ಈ ಒಂದು ಹುಟ್ಟುಹಬ್ಬದಲ್ಲಿ ಕಾರ್ಡಿಯೋ ಹಾಸ್ಪಿಟಲಿಂದ ನಾವು ವೈದ್ಯಕೀಯ ತಪಾಸಣೆಯನ್ನು ಮಾಡಿದ್ವಿ. ಪೌರ ಕಾರ್ಮಿಕರು ಬಂದಿದ್ದರು, ಅವರಿಗೆಲ್ಲ ಸನ್ಮಾನ ಮಾಡಿ ಅವರಿಗೆ ಬೆಡ್ಶೀಟ್ ಕೊಡುವಂಥದ್ದು, ಮಹಿಳೆಯರಿಗೆ ಸೀರೆ ಕೊಡುವಂಥದ್ದು, ಮಕ್ಕಳಿಗೆ ಬ್ಯಾಗ್ ಕೊಡುವಂಥದ್ದು. ಈ ಒಂದು ಹುಟ್ಟುಹಬ್ಬದಲ್ಲಿ ಅವರೆಲ್ಲರಿಗೂ ಒಂದು ಏನೋ ಒಂದು ಸಹಾಯ ಹಸ್ತವನ್ನು ಕೊಡಬೇಕು, ಮಾಡಬೇಕು ಅಂತೇಳಿ ಇವತ್ತು ಹುಟ್ಟುಹಬ್ಬದಲ್ಲಿ ಆಚರಣೆ ಮಾಡಿದ್ದೀವಿ. ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ನಮ್ಮೆಲ್ಲ ಕಾರ್ಯಕರ್ತರು, ವಿಶೇಷವಾಗಿ ನಮ್ಮ ವಾರ್ಡ್ನವರು. ನಾವೇನು ಹುಟ್ಟುಹಬ್ಬವನ್ನು ಇಷ್ಟು ಅದ್ಧೂರಿಯಾಗಿ ಏನು ಮಾಡ್ಕೋಬೇಕಂತಿರಲಿಲ್ಲ, ಆದರೆ ಕಾರ್ಯಕರ್ತರು ಇಲ್ಲ ಮಾಡ್ಕೊಳ್ಳೇಬೇಕು ಅಂತೇಳಿ ಪ್ರೀತಿ ವಿಶ್ವಾಸದಲ್ಲಿ ಬೆಲೆ ಕಟ್ಟೋಕ್ಕಾಗಲ್ಲ. ಹಂಗಾಗಿ ಅವರು ಮಾಡಿದ್ದಕ್ಕೆ ನಾವು ಇವತ್ತು ಹುಟ್ಟುಹಬ್ಬವನ್ನು ನಾನು ನಮ್ಮ ಶ್ರೀಮತಿಯವರು ಇಲ್ಲೇ ಇದ್ದು ಅವರ ಜೊತೆಯಲ್ಲೇ ನಾನು ಆಚರಣೆಯನ್ನು ಮಾಡ್ಕೊಳ್ತಾಯಿದ್ದೀನಿ. ಇಲ್ಲ, ನಾನು ಎರಡು ಬಾರಿ ಕಾರ್ಪೊರೇಟರ್ ಆಗಿದ್ದೆ. ನಮ್ಮ ಶ್ರೀಮತಿಯವರು ಒಂದು ಬಾರಿ ಕಾರ್ಪೊರೇಟರ್ ಆಗಿದ್ದರು. ನಾನು ಮೇಜರ್ ವರ್ಕ್ಸ್ ಕಮಿಟಿ ಚೇರ್ಮನ್ನು ಸಹ BBMPಯಲ್ಲಿ ಆಗಿದ್ದೆ. ಇವತ್ತು ರಾಜ್ಯದಲ್ಲಿ OBCಯ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಳ ಹಂತದಿಂದ ನಮ್ಮ ಗುರುಗಳು BN Vijay Kumar ಅವರು, ಅನಂತ್ ಕುಮಾರ್ ಅವರು ನಮ್ಮನ್ನು ಯಾವ ರೀತಿಯಲ್ಲಿ ಬೆಳೆಸಿದ್ರೋ ಅವರ ಬೆಳವಣಿಗೆಯಲ್ಲಿ ನಾವು ಇವತ್ತು ಎತ್ತರ ಬಂದಿದ್ದೀವಿ. ಇವತ್ತು ನಮ್ಮ ಸ್ನೇಹಿತ ಒಬ್ಬರು ಶಾಸಕರಾಗಿದ್ದಾರೆ, ರಾಮಮೂರ್ತಿಯವರು ಶಾಸಕರಾಗಿದ್ದಾರೆ. ನಾವಿಬ್ಬರೂ ಸಹ ವಿಜಯ್ ಕುಮಾರ್ ಗರಡಿನಲ್ಲೇ ಪಳಗಿದ್ದಂಥವ್ರು. ನಮಗೆ ಅವ್ರು ಹೇಳ್ಕೊಟ್ಟಿರೋದು ಜನಸೇವೆ ಮಾಡಬೇಕು, ಜನ ನಮ್ಮನ್ನು ಪ್ರೀತಿಸೋ ಥರ ನಾವು ನಡ್ಕೋಬೇಕು, ನಾವು ಸೇವೆ ಮಾಡಿದಾಗ ಅವರೇ ನಮ್ಮನ್ನು ಗೌರವಿಸ್ತಾರೆ ಅನ್ನೋದು ಅವರು ನಮ್ಗೆ ಹಾಕಿಕೊಟ್ಟ ಹಾದಿ. ಹಂಗಾಗಿ ಅವರ ಮಾರ್ಗದರ್ಶನದಲ್ಲಿ ನಾವು ಕೆಲಸವನ್ನು ಮಾಡ್ಕೊಳ್ತಾ ಇದ್ದೀವಿ. ಸಹಜ, ಪ್ರತಿ ಸತಿ 2 ಸತಿ 3 ಸತಿ ಕಾರ್ಪೊರೇಟ್ ಆದಮೇಲೆ ನಮ್ಮ ಅಭಿಮಾನಿಗಳು ಬಯಸ್ತಾರೆ, ಬೇರೆ ಯಾವ್ದಾರು ಒಂದು ಕ್ಷೇತ್ರ ನೋಡ್ಕೊಳ್ಳಿ ಸರ್ ಅಂತಾರೆ, ಇಲ್ಲ ಮೇಯರ್ ಆಗಿ ಅಂತ ಭಾಳಷ್ಟು ಜನ ಹೇಳ್ತಾರೆ. ನನಗೆ ಒಂದ್ಸಲಿ ಮೇಯರ್ ತಪ್ಪಿತು, ಡೆಪ್ಯೂಟಿ ಮೇಯರ್ ತಪ್ಪಿತು, ಆಡಳಿತ ಪಕ್ಷದ ನಾಯಕನಾಗಿ ತಪ್ಪಿದೆ, ಎಲ್ಲವೂ ತಪ್ಪಿದೆ, ಎಲ್ಲ ಕೈಗೆ ಬಂದಿದ್ದು ಬಾಯಿಗೆ ಬಂದಿಲ್ಲ. ಅವರೆಲ್ಲರಿಗೂ ನಿರಾಸೆ ಇದೆ, ಒಂದು ಸತಿ ಆಗಬೇಕು ನಮ್ಮ ವಾರ್ಡಲ್ಲಿ ನಮ್ಮ ಸೋಮಶೇಖರು ಸಹ ಒಂದು ಸತಿ ಆಗಬೇಕು BBMPನಲ್ಲಿ ಅಂತ ಆಸೆ ಇತ್ತು. BBMPನೇ ಎಲ್ಲ ಇವಾಗ ಎಲ್ಲ ಸರ್ಕಾರಗಳು ಸೇರಿ ಇವತ್ತು BBMPನೇ ಒಂದು ರೀತಿಯಲ್ಲೇ ಅದನ್ನು ಮುಳುಗಿಸ್ಬಿಟ್ರು. ಇವತ್ತು ಗ್ರೇಟರ್ ಬೆಂಗಳೂರು ಆಗಿದೆ. ನೋಡೋಣ, ಮುಂದಿನ ದಿನಗಳಲ್ಲಿ ಪಕ್ಷ ಏನು ಅವಕಾಶ ಕೊಡುತ್ತೋ ಅದನ್ನು ಕೆಲಸ ಮಾಡೋದು, ಕೊಡೋವಂಥದ್ದು ಪಕ್ಷ ದೇವರು ಕೊಡಬೇಕು, ಅದಾಗಬೇಕು. ಹಂಗಾಗಿ ಇವತ್ತು ನನ್ನ ಹುಟ್ಟುಹಬ್ಬದಲ್ಲೂ ಭಾಳ ಜನ ಹೇಳಿದ್ದಾರೆ. ಅವರೆಲ್ಲರಿಗೂ ನನ್ನ ಮೇಲೆ ಇಟ್ಟಿರೋ ಪ್ರೀತಿ ವಿಶ್ವಾಸಕ್ಕೆ ಅವರಿಗೆ ಕೋಟಿ ಕೋಟಿ ವಂದನೆಗಳು. ಅದೇ ರೀತಿ ಇವತ್ತು ಸಾಕಷ್ಟು ಜನ ಎಲ್ಲರೂ ಬಂದಿದ್ದಕ್ಕೆ ನಾವೇನು ಯಾರಿಗೇನು ಇನ್ವಿಟೇಷನ್ ಕೊಟ್ಟಿಲ್ಲ, ಆದರೆ ಹುಟ್ಟುಹಬ್ಬ ಇದೆ ಅಂದಿದ ತಕ್ಷಣ ಬಂದರು, ಭಾಳಷ್ಟು ಜನ ಬಂದರು, ಅವರೆಲ್ಲ ಹಾರೈಸಿದ್ದಾರೆ. ನನಗೆ ಭಾಳ ಸಂತೋಷ. ನಮ್ಮ ಶ್ರೀಮತಿ ಮಾಲತಿ ಸೋಮಶೇಖರ್ ಇದ್ದಾರೆ, ಹಾಗೆ ಎಲ್ಲರೂ ನಮ್ಮ ಪ್ರಮುಖರು ಗೋಪಾಲ್ ಕೃಷ್ಣವರಿದ್ದಾರೆ, ಮುನ್ರಾಜ್ ಅವರಿದ್ದಾರೆ, ನಮ್ಮ ವಿಜಯ ಕರ್ನಾಟಕ ಸೇನೆ ಮಹೇಶ್ ಅವರಿದ್ದಾರೆ, ನಮ್ಮ ಕೃಷ್ಣಮೂರ್ತಿ ಇದ್ದಾರೆ, ಹಾಗೆ ನಮ್ಮ ವಾರ್ಡಿನ ಅಧ್ಯಕ್ಷರು ದಾಮೋದರ್ ಅವರು, ವೆಂಕಟೇಶ್ ಅವರು, ನಮ್ಮ ಗೋಪಾಲ್ ಕೃಷ್ಣ ಅವರು, ಸುಬ್ಬಣ್ಣವರು, ನಾಗರಾಜ್, ಈ ಥರ ಸಾಕಷ್ಟು ಜನ ನಮ್ಮೆಲ್ಲ ಹೇಗೆ ನಾವು ಟೀಮ್ ಕಟ್ಟೋದು ಆ ಟೀಮಲ್ಲಿರೋಂಥ ಸದಸ್ಯರು ಅದೇ ಪ್ರೀತಿ ವಿಶ್ವಾಸದಲ್ಲೇ ಇದ್ದೀವಿ. ಹಂಗಾಗಿ ಅವ್ರಿಗೆಲ್ಲರಿಗೂ ಮತ್ತೊಮ್ಮೆ, ಮತ್ತು ಈ ಕಾರ್ಯಕ್ರಮ ನನಗೆ ಗೊತ್ತೇ ಇರಲಿಲ್ಲ ಇಷ್ಟು ದೊಡ್ಡದಾಗಿ ಮಾಡ್ತಾರೆ ಅಂತ. ನಿನ್ನೆ ನಮ್ಮ ಶಾಸಕರದ್ದು ಚೆನ್ನಾಗಾಯಿತು, ಯಾಕಂದ್ರೆ ನಮ್ಮ ಅಭಿಮಾನಿಗಳು ಹುಟ್ಟುಹಬ್ಬ ಮಾಡಿದಾಗ ಚೆನ್ನಾಗಾಗುತ್ತೆ ಅನ್ನೋದಕ್ಕೆ ಇದೇ ಉದಾಹರಣೆ. ಹಂಗಾಗಿ ಅವ್ರಿಗೆಲ್ಲರಿಗೂ ಮತ್ತೊಮ್ಮೆ ಅಭಿನಂದನೆಗಳು. ವಿಶೇಷವಾಗಿ ಇವತ್ತು ನಮಗೆ ಉಚಿತವಾಗಿ ವೈದ್ಯಕೀಯ ತಪಾಸಣೆಯನ್ನು ಮಾಡಿದಂತಹ ಕಾರ್ಡಿಯೋ ಹಾಸ್ಪಿಟ್ಲ್ ನಮ್ಮ ಡಾಕ್ಟರ್ ನಾಗೇಶ್ ಅವರು ಮತ್ತು ಸುಮನ್ ಅವರು ರಾಜ್ಯೋತ್ಸವದಲ್ಲಿ ಸಾಕಷ್ಟು ಅದ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಟರು. ಇವತ್ತು ಅವತ್ತು ಹೇಳಿದ್ದೆ, ನೀವು ವೈದ್ಯಕೀಯ ತಪಾಸಣೆ ಅಲ್ಲಲ್ಲಿ ಮಾಡಬೇಕು ಮೇಡಮ್, ಬಡವರು ಇರ್ತಾರೆ, ಸಾಕಷ್ಟು ಜನ ಇವತ್ತು ಭಾಳ ಕಷ್ಟದಲ್ಲಿದ್ದಾರೆ. ಕೋವಿಡ್ ಬಂದಮೇಲಂತೂ ಸಾಕಷ್ಟು ಆಟೋ ಚಾಲಕರಿಗಿರ್ಬೋದು, ಬಡವರಿಗೆ ಭಾಳ ಕಷ್ಟ ಆಗಿದೆ, ಅವ್ರಿಗೆಲ್ಲ ಒಂದು ಸಲಹೆ ಕೊಡಬೇಕಂತ ಹೇಳಿದಾಗ ಅವತ್ತು ಅವ್ರು ಕೊಟ್ಟಂಗೆ ಇವತ್ತು ಬಂದು ವೈದ್ಯಕೀಯ ತಪಾಸಣೆ ಮಾಡಿದ್ದಾರೆ. ಡಾಕ್ಟರ್ ನಾಗೇಶ್ ಅವ್ರಿಗೂ, ನಮ್ಮ ಮೇಡಮ್ ಅವ್ರಿಗೂ ಮತ್ತು ನಮ್ಮ ಅನುಪಮ ಡಾಕ್ಟರ್ ಅವ್ರಿಗೂ ಮತ್ತೊಮ್ಮೆ ಅಭಿನಂದನೆಗಳು. ಎಲ್ಲರಿಗೂ ಸಹ ವಿಶೇಷವಾಗಿ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ನಮ್ಮ ಜೊತೆ ಕೈ ಜೋಡಿಸಿ ಈ ಹುಟ್ಟುಹಬ್ಬದ ಯಶಸ್ವಿ ಮಾಡಿಕೊಟ್ಟಿದ್ದಕ್ಕೆ ಅವರೆಲ್ಲರ ಅಭಿನಂದನೆಗಳು. ವಿಶೇಷವಾಗಿ ರಸ್ತೆಯವರು ಇವತ್ತೆಲ್ಲ ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರ. ಸರ್ಕಾರ ಬಂದರೂ ಸಹ ಚುನಾವಣೆ ಮಾಡಬೇಕಂತ ಅವ್ರ ಮನಸ್ಸಲ್ಲಿ ಏನಿಲ್ಲ. ಈಗಾಗಲೇ BBMPನಲ್ಲಿ 198 ವಾರ್ಡ್ ಇತ್ತು. ಸದಸ್ಯರು ಇದ್ದಿದ್ದು ನಿಜವಾಗ್ಲೂ ಬೆಂಗಳೂರಿಗೆ ಒಳ್ಳೆಯ ಹೆಸರು ತಂದಿರೋರು, ಕೆಲಸ ಆಗಿರೋದು. ಇವ್ರಿಗೆ ಚುನಾವಣೆ ಮಾಡಬಾರ್ದು, ಯಾರೂ ಸದಸ್ಯರೇ ಇರಬಾರ್ದು ಅನ್ನೋ ನಿಟ್ಟಿನಲ್ಲಿ ಇವರು BBMPನ ಅದನ್ನು ಮುಳುಗಿಸ್ಬಿಟ್ರು. ಇವತ್ತು ಗ್ರೇಟರ್ ಬೆಂಗಳೂರು ಅಷ್ಟೇ, ಸುಮ್ಮನೆ ಗ್ರೇಟರ್ ಬೆಂಗಳೂರು ಮಾಡ್ತೀವಿ ಅಂತೇಳಿ ಚುನಾವಣೆ ಮುಂದಾಕೋದೇ ಒಂದು ಹುನ್ನಾರ ಇವ್ರದ್ದೆಲ್ಲ. ಯಾರಿಗೂ ಚುನಾವಣೆ ಮಾಡಬೇಕು ಅನ್ನೋದಿಲ್ಲ. ಇವತ್ತಿನ ಕಾಂಗ್ರೆಸ್ ಸರ್ಕಾರದ ಸ್ಥಿತಿ ತಾವೆಲ್ಲ ನೋಡಿದ್ರೆ ಅವ್ರಿಗೆ ನಾವು ಮುಂದೆ ಗೆಲ್ತೀವಿ ಅನ್ನೋದು ಅವ್ರಿಗೇನು ಭರವಸೆ ಇಲ್ಲ. ನಮಗೂ ಭರವಸೆ ಇಲ್ಲ ಅವ್ರು ಚುನಾವಣೆ ಮಾಡ್ತಾರೆ ಅಂತ, ನಮಗೇನು ಭರವಸೆ ಇಲ್ಲ. ಸುಮ್ಮನೆ ಅನಾವಶ್ಯಕವಾಗಿ ನಾವು ಏರಿಯಾಗಳನ್ನ ಸೇರಿಸ್ಕೊತಾ ಇದ್ದೀವಿ ಅಂತ ಸಬು ಬೆಳ್ಕೊಂಡು ಕ್ಯಾಬಿನೆಟಲ್ಲಿ ಇರ್ಬೋದು, ಅಧಿವೇಶನದಲ್ಲಿ ಅದನ್ನು ಅಧಿವೇಶನದಲ್ಲಿಟ್ಟು ಅದನ್ನು ಮುಂದೂಡುವಂಥ ಕೆಲಸವನ್ನು ಮಾಡ್ತಾಯಿದ್ದಾರೆ. ಇವ್ರು ಯಾರಿಗೂ ಚುನಾವಣೆ ಮಾಡೋಕ್ಕೆ ಮನಸ್ಸಿಲ್ಲ. ಯಾಕಂದರೆ ಕೆಳ ಹಂತದ ಸೆಕೆಂಡ್ ಲೈನ್ ಲೀಡ್ರು ಬರಬಾರ್ದು, ಇವ್ರಿಗೆ ನಾವೇ ಇರಬೇಕು, ಬೆಂಗಳೂರಿನಲ್ಲೆಲ್ಲ ನಾವೇ ಓಡಾಡಬೇಕು ಅನ್ನೋದು ಅವರ ಮನಸ್ಸಲ್ಲಿದೆ ಅನಿಸುತ್ತೆ. ಹಂಗಾಗಿ ಚುನಾವಣೆ ಮಾಡ್ತಾಯಿಲ್ಲ. ಚುನಾವಣೆ ಮಾಡಿದರೆ ಬೆಂಗಳೂರು ಈ ಸ್ಥಿತಿನಲ್ಲಿ ಇರ್ತಾ ಇರಲಿಲ್ಲ. ಕಾರ್ಪೊರೇಟ್ರಿಗೆ ತಂದೆ ಆದಂಥ ಕೆಲಸ ಮಾಡಬೇಕು ಅಂತ ಅವ್ನಿಗೆ ಇಚ್ಛೆ ಇರ್ತದೆ. ನನ್ನ ವಾರ್ಡ್ ಚೆನ್ನಾಗಿ ಇಟ್ಕೋಬೇಕು ಅನ್ನೋದು ಪೈಪೋಟಿ ಮೇಲೆ ಕೆಲಸ ಮಾಡ್ತಾರೆ. ಹಾಗಾಗಿ ಕಾರ್ಪೊರೇಟ್ರುಗಳು ಇದ್ದಿದ್ದರೆ ಬೆಂಗಳೂರಿಗೆ ಒಳ್ಳೇದಾಗ್ತಾಯಿತ್ತು. ದೇವರು ಯಾರ್ಯಾರು ಇವಾಗ ಸರ್ಕಾರವನ್ನು ನಡೆಸಿದ್ರು ಅವ್ರಿಗೆಲ್ಲರೂ ದೇವರು ಭಗವಂತ ಒಳ್ಳೇದು ಬುದ್ಧಿ ಕೊಡಲಿ, ಮುಂದಿನ ದಿನಗಳಲ್ಲಿ ಚುನಾವಣೆ ಮಾಡಲಿ ಅನ್ನೋದು ನನ್ನ ಆಸೆ.
ಸಂತೋಷ್, ವಸಂತ್, ಸುಭಾಷ್ ಅವರಿಗೂ ಸಹ.